Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं नमामीश्वरं सद्गुरुं साईनाथम्.
Shri Sai ಸಂದೇಶ. ಭಕ್ತರ ಹೃದಯದಲ್ಲಿರುವ ಭಕ್ತಿ ಇಡೀ ಪ್ರಪಂಚವನ್ನು ಆವರಿಸಿದೆ. ಸೂರ್ಯನ ಕಿರಣದ ಜ್ಯೋತಿ ಚಿತ್ತಾಕಾಶ ದೇವರನ್ನು ನಿನ್ನಲ್ಲಿಯೇ ನೋಡು, ಆಗ ನಿನಗೆ ದೃಷ್ಟಿಗೋಚರವಾಗುತ್ತದೆ. ದೇವರಿಗೆ ಸತತ ಆತ್ಮಶರಣಾಗತನಾಗಿ ನಿನ್ನನ್ನು ಉದ್ಧಾರ ಮಾಡಿಕೊ. ದೇವರು ನಿನ್ನ ಅಭಿಲಾಷೆಗಳನ್ನು ಪೂರೈಸುವನು ಎಂದು ಕಾತುರದಿಂದ ಅವನನ್ನು ನಂಬು. ಅವನು ನಿನ್ನನ್ನು ಆನಂದದೆಡೆಗೆ ಕೊಂಡೊಯ್ಯುತ್ತಾನೆ. ಅವನು ಯಾವಾಗಲೂ ನಿನ್ನೊಡನೆ ಇರುತ್ತಾನೆ, ನಿನ್ನ ಹೃದಯದಲ್ಲಿಯೇ ಇದ್ದಾನೆ. ನೀನು ನಿರ್ಮಲ ಹೃದಯದಿಂದ ದೇವರು ಆನಂದ, ಅವನು ಸೃಷ್ಟಿಕರ್ತ, ಸಂರಕ್ಷಕ ಮತ್ತು ವಿನಾಶಕಾರಕ ಎಂದು ತಿಳಿ. ನಿನ್ನ ಹೃದಯ ಶುದ್ಧಿಯಾಗಿದ್ದಲ್ಲಿ ನೀನು ಆನಂದ ಅನುಭವಿಸುವೆ. ಶುದ್ಧಿ ಇಲ್ಲದವರು ಆನಂದವನ್ನು ಅನುಭವಿಸಲಾರರು. ಎಲ್ಲರೂ ಒಳ್ಳೆಯತನವನ್ನು ಅಭ್ಯಾಸ ಮಾಡಿಕೊಂಡು ನಿಸ್ವಾರ್ಥ ಸೇವೆ ಮಾಡಬೇಕು. ಎಲ್ಲರೂ ಇಂದ್ರಿಯ ಚಾಪಲ್ಯಗಳಿಗೆ ಮನಸೋತು ಅವರ ಆಸೆಗಳನ್ನು ಮುರಿದು ಮೋಹವನ್ನು ತ್ಯಜಿಸಿ ಸದಾ ಜಾಗೃತರಾಗಿರಬೇಕು. ಆಗ ನೀವು ವೈರಾಗ್ಯವನ್ನು ಅಭಿವೃದ್ಧಿ ಮಾಡಿಕೊಳ್ಳುತ್ತೀರಿ. ಶುದ್ಧತ್ವವೇ ದೈವಿಕತೆ ಗುಣ. ಶುದ್ಧತ್ವ ನಿನ್ನ ಹೃದಯದಲ್ಲಿ ದೈವಿಕತೆಯನ್ನು ಬೆಳಗುತ್ತದೆ. ಶುದ್ಧತ್ವ ನಿನ್ನಲ್ಲಿ ದೈವಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಜೈ ಸಾಯಿರಾಮ್.